ನೋಡಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಒಂದೊಂದು ನಿಮಿಷನೂ ಕೂಡ ತುಂಬ ಇಂಪಾರ್ಟೆಂಟು. ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ, ಎಷ್ಟನೇ ಕರು, ಎಷ್ಟು ಹಲ್ಲಾಗೈತೆ, ಆದಷ್ಟು ಇದೇ ವಿಡಿಯೋದಲ್ಲಿ ಪ್ರೂಫ್ ಸಮೇತನೇ ತೋರಿಸಿದ್ದೀನಿ. ದಯವಿಟ್ಟು ಒಂದೊಂದು ನಿಮಿಷನೂ ಕೂಡ ತುಂಬ ಇಂಪಾರ್ಟೆಂಟು. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಕೊನೆ ತನಕ ಆದಷ್ಟು ವಿಡಿಯೋನ ನೋಡೋಕ್ಕೆ ಪ್ರಯತ್ನ ಮಾಡಿ. ಎಲ್ಲ ಡೀಟೇಲ್ಸ್ನು ಕೂಡ ಇದೇ ವಿಡಿಯೋದಲ್ಲಿ ಪ್ರೂಫ್ ಸಮೇತನೇ ತೋರಿಸಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತೊಂದು ಕಡಿಮೆ ಬಜೆಟ್ಗೆ HF ಹಸುವನ್ನು ಮಾರಾಟಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ. ಆದಷ್ಟು ನಾನು ಹಳ್ಳಿ ಕಡೆ ಇರುವ ಹಸುಗಳನ್ನ ಆಯ್ಕೆ ಮಾಡಿ ಮಾರಾಟ ಮಾಡೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ಮತ್ತು ಆದಷ್ಟು ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡಲ್ಲ, ಕರು ಹಾಕಿರೋ ಹಸುಗಳನ್ನ ಮಾತ್ರ ನಾನು ಮಾರಾಟ ಮಾಡೋದು. ಯಾಕಂದರೆ ಯಾರಿಗೂ ಮೋಸ ಹೋಗೋದು ಬೇಡ. ಆದಷ್ಟು ನಾನು ಪ್ರೂಫ್ ಸಮೇತನೇ ಹಾಲು ಕರೆದಿರೋದು ಮತ್ತು ಆದಷ್ಟು ತೊಟ್ಟು ಎಲ್ಲನೂ ಕೂಡ ಪ್ರೂಫ್ ಸಮೇತನೇ ವಿಡಿಯೋ ಮುಖಾಂತರನೇ ನಿಮಗೆ ತಿಳಿಸ್ತೀನಿ. ಅದೇ ಥರ ಇವತ್ತು ಕೂಡ ಒಂದು HF ಹಸು, ಕರು ಹಾಕಿರೋ ಹಸುವನ್ನ ಮಾರಾಟಕ್ಕೋಸ್ಕರ ತಗೊಂಡು ಬಂದಿದ್ದೀನಿ. ಎಷ್ಟು ಲೀಟ್ರು ಹಾಲು ಬೀಳ್ತೈತೆ ಅದೆಲ್ಲನೂ ಕೂಡ ಇದೇ ವಿಡಿಯೋದಲ್ಲಿ ಪ್ರೂಫ್ ಸಮೇತನೇ ತೋರಿಸಿದ್ದೀನಿ. ಅದಕ್ಕೋಸ್ಕರ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಆದಷ್ಟು ಒಂದು ನಿಮಿಷನೂ ಕೂಡ ವಿಡಿಯೋನ ಪೂರ್ತಿ ನೋಡಿ ಅಂತ ವಿನಂತಿ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ, ಈಗ ಹಾಲು ಕರೆದಿರೋದು ಯಾವ ಕರು, ಎಷ್ಟು ಹಲ್ಲು ಆಗೈತೆ, ಹಸು ಯಾವ ಥರ ಐತೆ, ಮೇಯೋದ್ರಲ್ಲೆಲ್ಲ ಹೆಂಗೈತೆ ಅನ್ನೋದನ್ನ ಇದೇ ವಿಡಿಯೋದಲ್ಲಿ ನಿಮಗೆ ಪ್ರೂಫ್ ಸಮೇತನೇ ತೋರಿಸ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಹಸುವನ್ನು ನಾನು ಮಾರಾಟಕ್ಕೋಸ್ಕರ ತಗೊಂಡು ಬಂದಿರೋದು. ದಯವಿಟ್ಟು ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ತುಂಬ ಕಷ್ಟಪಟ್ಟು ಈ ಥರ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ. ಯಾಕಂದರೆ ಕರು ಹಾಕಿರೋ ಹಸುಗಳು ಯಾರೂ ಮಾರಾಟ ಮಾಡಲ್ಲ, ನಾನು ಒಬ್ಬನೇ ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡೋದು. ಈ ಥರ ಹುಡುಕಿ ತಗೊಂಡು ಬಂದು ಗಬ್ಬದ ಹಸುಗಳನ್ನ ಕರು ಹಾಕಾದ್ಮೇಲೆ ಮಾರಾಟ ಮಾಡೋದು ನೀವೇ ತಿಳ್ಕೊಳ್ಳಿ ಎಷ್ಟೊಂದು ಕಷ್ಟ ಇರುತ್ತೆ. ಎಲ್ಲರಿಗೂ ಕೂಡ ಕರು ಹಾಕೋ ಗಂಟ ಒಂದು ಸ್ವಲ್ಪ ಭಯ ಇರುತ್ತೆ. ಕರು ಹಾಕೋ ಗಂಟ ಹಸುಗಳು ಕರು ಹಾಕಾದ್ಮೇಲೆ ಒಂಥರ ನೆಮ್ಮದಿ, ಯಾವ ಕರು ಹಾಕತ್ತೋ, ಹೇಗಿರುತ್ತೋ, ಎಷ್ಟು ಲೀಟ್ರು ಹಾಲು ಕೊಡುತ್ತೋ ಅಂತ ಎಲ್ಲರಿಗೂ ಕೂಡ ಭಯ ಇರುತ್ತೆ. ಅದೇ ಥರ ನನಗೂ ಕೂಡ ಭಯ ಇರುತ್ತೆ. ನಾನೇ 95,000 98,000 ಬಂಡವಾಳ ಹಾಕಿ ಹಸುಗಳನ್ನ ತಗೊಂಡು ಬಂದಿರ್ತೀನಿ. ಯಾವ ಕರು ಹಾಕ್ಬಿಡುತ್ತೋ, ಗಂಡು ಕರು ಹಾಕ್ಬಿಡುತ್ತೋ, ಇಲ್ಲ ಹೆಣ್ಣು ಕರು ಹಾಕಿದ್ರೆ ಒಂದು ಸ್ವಲ್ಪ ನನಗೆ ಆದಾಯ ಸಿಗುತ್ತೆ, ಗಂಡು ಕರು ಹಾಕಿದ್ರೆ ಅಷ್ಟೊಂದು ಕೈಯಿಂದನೇ ಲಾಸ್ ಆಗಿಬಿಡುತ್ತೆ, ಇಲ್ಲ ತೊಟ್ಟು ಫೇಲ್ ಆಯಿತು, ಇಲ್ಲ ಹಾಲು ಕಮ್ಮಿ ಬಂದ್ಬಿಡ್ತು ಅಂದರೆ ತುಂಬಾ ಲಾಸ್ ಆಗುತ್ತೆ. ಆದಷ್ಟು ತುಂಬಾ ಕಷ್ಟ ಬಿದ್ದು ಈ ಥರ ಹಸುಗಳನ್ನ ತಗೊಂಡು ಬಂದು ಮಾರಾಟ ಮಾಡ್ತಾಯಿದ್ದೀನಿ. ಇದಕ್ಕಾದರೂ ನೀವು ನನ್ನ ಸಪೋರ್ಟ್ ಮಾಡಬೇಕು, ಇದಕ್ಕಾದರೂ ರೈತನ ಮಗನ್ನ ಬೆಳೆಸಬೇಕು ಅನ್ನೋಂಥ ವಿನಂತಿ ಮಾಡ್ಕೋತೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಒಂದು ನಿಮಿಷನೂ ಕೂಡ ಸ್ಕಿಪ್ ಮಾಡಬೇಡಿ. ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅಷ್ಟೇ ನನಗೆ ನಿಮ್ಮಿಂದ ಸಹಾಯ ಬೇಕಾಗಿರೋದು. ಏನು ದುಡ್ಡು ಕೊಡಿ ಅಂತ ನಾನು ಕೇಳ್ತಾ ಇಲ್ಲ. ನೀವು ವಿಡಿಯೋ ನೋಡೋದ್ರಿಂದನೇ ನನಗೆ ಯೂಟ್ಯೂಬಿಂದ 2-3 ಕಾಸು ದುಡಿಬೋದು ಅಂತ ಆಸೆ ಐತೆ ಅಷ್ಟೇ. ದಯವಿಟ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಮತ್ತು ವಿಡಿಯೋನ ಸ್ಕಿಪ್ ಮಾಡಬೇಡಿ. ದಯವಿಟ್ಟು ಕೊನೆ ತನಕ ವಿಡಿಯೋ ನೋಡಿ ಅಂತ ವಿನಂತಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಇದೇ ಹಸು ಬಗ್ಗೆ ಇವತ್ತು ನಾನು ಮಾಹಿತಿ ಕೊಡೋಕೆ ಹೋಯ್ತಾ ಇರೋದು. ನೋಡಿ ಫ್ರೆಂಡ್ಸ್, ಒಳ್ಳೆ ಟಾಪ್ ಕ್ವಾಲಿಟಿದಲ್ಲೈತೆ ಹಸು ಮಾತ್ರ, ಒಳ್ಳೆ ಕುದುರೆ ಶೇಪಲ್ಲೈತೆ ಹಸು ಮಾತ್ರ. ನೋಡಿ ಯಾವ ಥರ ಐತೆ ಹಸು ಅಂತ, ಕೆಚ್ಚಲ ಮೇಲೆ ಯಾವ ಥರ ನರಗಳು ಕಾಣಿಸ್ತಾ ಇದ್ದಾವೆ ನೋಡ್ಕೊಳ್ಳಿ, ಮತ್ತು ತೊಡ್ಗಳು ಯಾವ ಥರ ಸ್ಮೂತ್ ಇವೆ ಅಂತ ನೀವೇ ಕಣ್ಮುಂದೆನೇ ನೋಡ್ಕೊಳ್ಳಿ. ಆದಷ್ಟು ನಾನು ಪ್ರೂಫ್ ಸಮೇತನೇ ಹಸುಗಳನ್ನ ತೋರಿಸ್ತಾ ಇರ್ತೀನಿ, ನೋಡ್ಕೊಳ್ಳಿ ಕಣ್ಮುಂದೆನೇ ಯಾವ ತೊಟ್ಟಲ್ಲಿ ಹಾಲು ಬೀಳ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಕಮ್ಮಿ ಬೀಳ್ತೈತೆ ಅಂತ ಆದಷ್ಟು ನಿಮಗೆ ಪ್ರೂಫ್ ಸಮೇತನೇ ತೋರಿಸ್ತಾ ಇರ್ತೀನಿ. ಮೇವು ಯಾವ ಥರ ತಿಂತೈತೆ, ಹಳ್ಳಿ ಕಡೆದ ಹಸು ಇಲ್ಲ ಸಿಟಿ ಕಡೆದ ಹಸು ಅಂತ ಆದಷ್ಟು ನಿಮಗೆ ಮಾಹಿತಿ ಪ್ರೂಫ್ ಸಮೇತನೇ ತಿಳಿಸ್ತಾ ಇದ್ದೀನಿ. ಕಷ್ಟಪಟ್ಟು ಮಾಡ್ತಾ ಇರೋದು, ದಯವಿಟ್ಟು ಸಪೋರ್ಟ್ ಮಾಡಿ. ಹಸು ನೋಡ್ಕೊಳ್ಳಿ, ಒಳ್ಳೆ ಟಾಪ್ ಕ್ವಾಲಿಟಿದಲ್ಲೈತೆ, ಕುದುರೆ ಶೇಪಲ್ಲೈತೆ. ಸೈಜ್ ಬಗ್ಗೆ ಮಾತಾಡೋಣ ಅಂದರೆ 8 ಅಡಿ ಲೆಂತ್ ಐತೆ, ಹೈಟ್ ಬಂದು 4.75 ಅಡಿಯಷ್ಟು ಹೈಟ್ ಐತೆ ಹಸು. ನೋಡಿ ಫ್ರೆಂಡ್ಸ್, ಹಸು ಹೈಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಲೆಂತ್ ಇರಬೇಕು. ಹಾಲಿನ ಕೊಡಬೇಕಂದ್ರೆ ಲೆಂತ್ ಇರಬೇಕು ಹಸು. ನಾವೆಷ್ಟು ಕೈ ತಿಂಡಿ ಎಷ್ಟು ಆಹಾರನ ನಾವು ಕೊಡ್ತೀವಿ ಅಷ್ಟು ಹಾಲು ಎಳಿಬೋದು ನಾವು. ಉದ್ದ ಇದ್ದರೆ ಹಸು, ಹೈಟ್ ಲೆಕ್ಕಕ್ಕಿಲ್ಲ, ಲೆಂತ್ ಮುಖ್ಯ ನಮಗೆ ಹಸುಗಳಲ್ಲಿ. ಮತ್ತು ಬ್ಲ್ಯಾಕ್ ಪ್ಯಾಚಸ್ಗಳು ಇರಬೇಕು ತೊಟ್ಟ ಮೇಲೆ, ಒಳ್ಳೆ ಬ್ರೀಡ್ ಲಕ್ಷಣ ಅಂದರೆ ಬ್ಲ್ಯಾಕ್ ಪ್ಯಾಚಸ್ಗಳಿರಬೇಕು, ಬಾಡಿ ಮೇಲೆ ಬ್ಲ್ಯಾಕ್ ಕಾಯಿನ್ಸ್ಗಳಿರಬೇಕು. ಮತ್ತು ಒಳ್ಳೆ ಸಾಕಾಣಿಕೆ ಕೊಂಬು ಕೂಡ ಐತೆ ನೋಡ್ಕೊಳ್ಳಿ, ಒಳ್ಳೆ ಸಾಕಾಣಿಕೆ ಕೊಂಬು ತುಂಬ ಚೆನ್ನಾಗೈತೆ. ಹಳ್ಳಿ ಕಡೆ ಹಸು ಚೆನ್ನಾಗಿ ಮೇಯ್ಯತ್ತೆ, ಏನು ಕೊಟ್ರು ಕೆರೆದಿ ತಿನ್ಬಿಡುತ್ತೆ, ಆ ಥರ ಐತೆ ಹಸು ಮಾತ್ರ. ಈಗ ಸಾಧು ಗುಣ ಬಗ್ಗೆ ಮಾತಾಡೋಣ ಅಂದರೆ ಕಣ್ಮುಂದೆ ನಿಮಗೇನೆ ಪ್ರೂಫ್ ಸಮೇತನೇ ನಾನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಹಾಲು ಇಬ್ಬರು ಕರಿತಿದ್ರೆ ಅಲ್ಲಾಡ್ತಾ ಇಲ್ಲ ಹಸು, ಒಂದು ಕಾಲು ಎತ್ತದಾಗಲಿ ಒದೆಯೋದಾಗಲಿ ಬಾಲದಲ್ಲಿ ಒಡೆಯೋದಾಗಲಿ ಏನು ಕೂಡ ಮಾಡ್ತಾ ಇಲ್ಲ. ತುಂಬ ಚೆನ್ನಾಗೈತೆ ಸಾಧು ಗುಣದಲ್ಲಂತೂ ಏನಕ್ಕೂ ಮಾತಾಡೋಂಗಿಲ್ಲ. ಹಾಲು ಕೊಡೋದ್ರಲ್ಲೂ ಕೂಡ ಏನು ಮಾತಾಡೋಂಗಿಲ್ಲ, ಬ್ರೀಡ್ದಲ್ಲೂ ಕೂಡ ಏನು ಮಾತಾಡೋಂಗಿಲ್ಲ. ಒಳ್ಳೆ ಟಾಪ್ ಕ್ವಾಲಿಟಿ ಬ್ರೀಡ್ಗಳೇ ಹಸುಗಳನ್ನ ನಾನು ಆಯ್ಕೆ ಮಾಡೋದು. ಮತ್ತು ಎರಡನೇ ಸೋಲ್ ಹಸುಗಳನ್ನೇ ನಾನು ಆಯ್ಕೆ ಮಾಡೋದು, ಮೂರನೇ ಸೋಲ್ ನಾಲ್ಕನೇ ಸೋಲ್ದು ಹಸುಗಳನ್ನ ನಾನು ಆಯ್ಕೆ ಮಾಡಲ್ಲ, ಎರಡನೇ ಸೋಲ್ ಹಸುಗಳನ್ನೇ ನಾನು ಆಯ್ಕೆ ಮಾಡೋದು. ಈ ಹಸು ಬಗ್ಗೆ ಮಾತಾಡೋಣ ಅಂದರೆ ಆರಲ್ ಕಡೆ ಎರಡನೇ ಸೋಲು, ಕರು ಹಾಕಿ 10 ದಿನ ಆಗೈತೆ. ಒಳ್ಳೆ ಟಾಪ್ ಕರುನೇ ಹಾಕೈತೆ, ಗಂಡು ಕರು ಹಾಕಿರೋದು, ಹೆಣ್ಣು ಕರು ಹಾಕಿರೋದಲ್ಲ, ಗಂಡು ಕರು ಹಾಕೈತೆ ನೋಡಿ, ಗಂಡು ಕರು ಹಾಕೈತೆ, ತುಂಬ ಚೆನ್ನಾಗೈತೆ. ಪ್ರೆಸೆಂಟು 10 ದಿನ ಆಗೈತೆ ಕರು ಹಾಕಿ. ಪ್ರೆಸೆಂಟು ಒನ್ ಟೈಮ್ಗೆನೆ ಎಷ್ಟು ಹಾಲು ಬೀಳ್ತೈತೆ ಅಂತ ನೀವು ಪ್ರೂಫ್ ಸಮೇತನೇ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ ಹಾಲನ್ನು ಕೂಡ ಕೊಡ್ತೈತೆ. ನನ್ನ ಪ್ರಕಾರ ಹಾಲು ಬಂದು ಕರು ಹಾಕಿರೋದು 10 ದಿನಕ್ಕೇ ಅಂದರೆ 9.5 10 ಲೀಟ್ರ್ ಹಾಲು ಕೊಡ್ತೈತೆ, ಚೆನ್ನಾಗೈತೆ. ಇನ್ನೂ ಜಾಸ್ತಿ ಕೈ ತಿಂಡಿ ಏನೂ ಕೊಡ್ತಾ ಇಲ್ಲ. ಆ ಹಾಲಿನ ಕೆಪಾಸಿಟಿ ಬಂದು ಒಂದು ಟೈಮ್ಗೆ 13 ಲೀಟ್ರು 12 ಲೀಟ್ರದ್ದು ಹಾಲಿನ ಕೆಪಾಸಿಟಿ ಐತೆ. ಪ್ರೆಸೆಂಟ್ 10 ಲೀಟ್ರು ಹಾಲು ಬೀಳ್ತೈತೆ. ಕೈ ತಿಂಡಿ ಎಲ್ಲನೂ ಕೊಟ್ಟು ಹೊಟ್ಟೆ ತುಂಬ ಮೇವನ್ನ ಕೊಟ್ಟರೆ ಒಂದು ಟೈಮ್ಗೆ 12-13 ಲೀಟ್ರ್ ಹಾಲು ಕರಿಬೋದು. ತುಂಬ ಚೆನ್ನಾಗೈತೆ. ಆರಲ್ಲಿ ಕಡೆ ಎರಡನೇ ಸಲ ಕರು ಹಾಕಿ 10 ದಿನ ಆಗೈತೆ. ಗಂಡು ಕರು ಹಾಕಿರೋದು ತುಂಬ ಟಾಪ್ ಕ್ವಾಲಿಟಿದಲ್ಲೈತೆ ಹಸು.
ಈ ಹಸು ಬಂದು ಒಬ್ಬರು ಚಿತ್ರದುರ್ಗದವರು ತಗೊಂಡಿರೋದು. ಆಲ್ಮೋಸ್ಟ್ ಅವರು ಈ ವಿಡಿಯೋನ ಕೂಡ ನೋಡ್ತಾ ಇರ್ಬೋದು. ನೋಡಿದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಆದಷ್ಟು ಈ ಹಸುನ ತಗೊಂಡಿರೋದು ಅವ್ರಿಗೆ 96,000 ರೂಪಾಯಿಗೆ ಈ ಹಸುನ ಮಾರಾಟ ಮಾಡಿದ್ದೀನಿ. ಬಾಡಿಗೆ ಬಂದು 13,000 ರೂಪಾಯಿ ಮಾತಾಡಿದ್ದೀನಿ. ಟೋಟ್ಲು ಈಗ ಅವರು ನನಗೆ 1,08,000 ರೂಪಾಯಿನ ಹಾಕಿದ್ದಾರೆ. ಅದರಿಂದ ನನಗೆ ಬಾಡಿಗೆ ಸೇರಿಸಿ ಅವ್ರಿಗೆ ಅಕೌಂಟಿಗೆ ಹಾಕಿದ್ದಾರೆ. ನನಗೆ ಈ ಹಸುನ ಇವತ್ತು ಕಳಿಸ್ಕೊಡ್ತಾ ಇದ್ದೀನಿ. ಆದಷ್ಟು ಪ್ರೂಫ್ ಸಮೇತನೇ ವೀಡಿಯೋಸ್ಗಳನ್ನ ಮಾಡಿ ಈ ಥರ ಕೊಟ್ಟು ಕಳಿಸ್ತಾ ಇದ್ದೀನಿ. ಅವರು ಕೂಡ ಗಂಡು ಕರು ಹಾಕತ್ತೋ ಹೆಣ್ಣು ಕರು ಹಾಕತ್ತೋ ಅಂತ ಇಟ್ಟಿತ್ತಿಲ್ಲ. ಅವರು ಅಮೌಂಟ್ ಹಾಕಿದ್ರು, ಅದಕ್ಕೆ ತಕ್ಕಂತೆ ಹಸುನ ನಾನು ಕೊಡಿಸಿದ್ದೀನಿ. ದಯವಿಟ್ಟು ಕಮೆಂಟ್ಸ್ ಮಾಡಿ, 96,000 ರೂಪಾಯಿಗೆ ಹಸು ತಗೋಬೋದಾ ಏನು ಎತ್ತ ಅಂತ ಮಾಹಿತಿ ಕೊಡಿ. ಆಲ್ಮೋಸ್ಟ್ 13 ಲೀಟ್ರ್ ಹಾಲಂತೂ ಪಕ್ಕಾ ಕೊಡುತ್ತೆ. ಈಗಲೇ ಪ್ರೆಸೆಂಟು ಒನ್ ಟೈಮ್ಗೆ 10 ಲೀಟ್ರು ಆ ಥರ ಹಾಲು ಬೀಳ್ತೈತೆ. ಆರಲ್ಲಿ ಕಡೆ ಎರಡನೇ ಸೋಲು ಗಂಡು ಕರು ಹಾಕಿರೋದು ತುಂಬ ಚೆನ್ನಾಗೈತೆ. ಎಷ್ಟು ಲೀಟ್ರು ಹಾಲು ಬೀಳ್ತೈತೆ ಅದನ್ನು ಕೂಡ ನಿಮಗೆ ಪ್ರೂಫ್ ಸಮೇತನೇ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಒನ್ ಟಿನ್ ಫುಲ್ ಆಗೈತೆ, ಇನ್ನೂ ಹಾಲು ಕರೀತಾ ಇದ್ರೆ ಪ್ರೆಸೆಂಟ್ ಒಂದು ಟೈಮ್ಗೆ 10 ಲೀಟ್ರ್ ಹಾಲು ಬಿಡ್ತೈತೆ. ತುಂಬ ಚೆನ್ನಾಗೈತೆ. ಹಳ್ಳಿ ಕಡೆ ಹಸುಗಳನ್ನ ನಾನು ಆಯ್ಕೆ ಮಾಡೋದು, ಯಾವುದೇ ಸಿಟಿ ಕಡೆ ಹಸುಗಳನ್ನ ನಾನು ಆಯ್ಕೆ ಮಾಡಲ್ಲ. ನೋಡ್ಕೊಳ್ಳಿ, ಹಳ್ಳಿ ಕಡೆ ಈ ಥರ ಟೀ ಎಲ್ಲ ತಂದು ಕೊಡ್ತಾ ಇದ್ದಾರೆ. ನೀವೇ ಕಣ್ಮುಂದೆನೇ ನೋಡ್ಕೊಳ್ಳಿ ಹೆಂಗೈತೆ ಅಂತ. ನೋಡಿ, ಇನ್ನೂ ಹಾಲು ಕರ್ಕೊಂಡೇ ಇದ್ದಾರೆ. ಆ ಟಿನ್ನು ಫುಲ್ ಆಗಿಬಿಟ್ಟು ಇನ್ನೊಂದು ಟಿನ್ಗೆ ಹಾಕ್ತಾರದು ಹಾಲು. ತುಂಬ ಚೆನ್ನಾಗೈತೆ. ಸಾಧು ಗುಣ ಆಗಲಿ ಏನಾದ್ರೂ ಆಗಲಿ ಮಾತಾಡೋಂಗಿಲ್ಲ, ತುಂಬ ಚೆನ್ನಾಗೈತೆ. ಈ ಹಸುನ ಚಿತ್ರದುರ್ಗದವ್ರಿಗೆ ನಾನು ಕೊಟ್ಟಿರೋದು ತುಂಬ ಚೆನ್ನಾಗೈತೆ. ಅವರು ಕೂಡ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಆದಷ್ಟು ನಾನು ಭಾನುವಾರ ಭಾನುವಾರ ಲೀವ್ಗೆ ಬರ್ತೀನಿ. ದಯವಿಟ್ಟು ಅವರು ಕೂಡ ಬಂದು ಲೀವಲ್ಲಿ ಹೇಳಿ ಅಂತ ವಿನಂತಿ ಮಾಡ್ಕೋತೀನಿ. ಅಣ್ಣವ್ರ ಹತ್ರ ಹಸು ತಗೊಂಡಿದ್ದೀನಿ, ಯಾವ ಥರ ಐತೆ, ಹಾಲು ನಾನು ಹೇಳ್ದಷ್ಟೇ ಬೀಳ್ತೈತಾ ಇಲ್ವಾ ಅಂತ ಆದಷ್ಟು ಮಾಹಿತಿ ಕೊಡಿ ಅಂತ ವಿನಂತಿ ಮಾಡ್ಕೋತೀನಿ. ಆದಷ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಸ್ಲೋ ಹೋಗಿ, ಸ್ಪೀಡ್ ಹೋಗಬೇಡಿ, ತುಂಬ ಸ್ಲೋ ಹೋಗಿ ಆದಷ್ಟು ಒಂದು ಸ್ವಲ್ಪ.
बोल रहा है बंद स्विच ऑफ आ रहा।